ಸ್ನಾನಕ್ಕಾಗಿ ಅವರು ಪರಿತಪಿಸುತ್ತಿರುವ ನರಕ ಯಾತನೆಯನ್ನು ಪಾವಗಡ ತಾಲೂಕಿನ ಮುಗದಾಳಬೆಟ್ಟ ಗ್ರಾಮದ ಗೊಲ್ಲರಹಟ್ಟಿಯ ಮಹಿಳೆಯರು ಶನಿವಾರ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಭೇಟಿ ನೀಡಿದಾಗ ಅವರ ಬಳಿ ತಮ್ಮ ದುಃಖ ದುಮ್ಮಾನಗಳನ್ನು ಬಿಚ್ಚಿಟ್ಟಿದ್ದಾರೆ. ಇದನ್ನು ಕೇಳಿದ ಡಾಕ್ಟರ್ ನಾಗಲಕ್ಷ್ಮಿ ಅವರು ಹೌಹಾರಿದ್ದು, ಕೂಡಲೇ ಈ ಒಂದು ಸ್ಥಳದ ವಿವಾದ ನ್ಯಾಯಾಲಯದಲ್ಲಿ ಇದ್ದರೂ ಸಹ ತಾತ್ಕಾಲಿಕವಾಗಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕೆಂದು ಆದ್ದರಿಂದ ಎಲ್ಲ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ.
ಅಷ್ಟು ಒಂದು ಹೊಂದಾಣಿಕೆ ಇದೆ ಅಂತ ನಿಮ್ಮ ಹತ್ರ ಗೊತ್ತಾಯ್ತು.
ಏನ್ ವ್ಯವಸ್ಥೆ ಇಲ್ಲ ಮೇಡಮ್ ಅವರೇ ನಮ್ಗೆ.
ಇಲ್ಲ, ಒಂಚೂರು ಬಿಡಮ್ಮ.
ಈ ಪರಿಸ್ಥಿತಿನಲ್ಲಿ ಇರ್ತಾರೆ.
ಯಾರು ಇಲ್ಲ.
ಆಯ್ತು ಆಯ್ತು ಆಯ್ತು, ನಾನು ಮಾತಾಡ್ತೀನಿ ಬನ್ನಿ. ಆಯ್ತವಾ, ಆಯ್ತು ಆಯ್ತು, ಬಾರವ, ಆಯ್ತು ಬಾರವ, ಆಯ್ತು. ನಾಳೆನೆ ಜಿಲ್ಲಾಡಳಿತದವರು ಎಲ್ಲ ಮೊಬೈಲ್ ಶೌಚಾಲಯನ ಇಲ್ಲಿ ಪ್ರತಿ ಮನೆಗೂ ನಿರ್ಮಾಣ ಮಾಡಿಕೊಡ್ಲೇಬೇಕು. ಇದನ್ನ ಇಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಯಾವ ಹೆಣ್ಣು ಮಗಳು ಸೀರೆ ಕಟ್ಕೊಂಡು ಸ್ನಾನ ಮಾಡೋ ಅವಶ್ಯಕತೆ ಇಲ್ಲ. ಆ ಥರ ಅದು ನಮ್ಮ ಒಂದು ಭಾರತ ದೇಶದಲ್ಲಿ, ಅದು ನಮ್ಮ ಕರ್ನಾಟಕದಲ್ಲಿ ಈ ತರ ವ್ಯವಸ್ಥೆ ಇದೆ ಅಂತಂದ್ರೆ ಯಾರು ಒಪ್ಪಕ್ ಸಾಧ್ಯನೇ ಇಲ್ಲ. ಆ ಪೇಪರಲ್ಲಿ ನಾನು ನೋಡಿದ್ದೆ ಆಕ್ಚುಲಿ. ಆ ಥರ ವ್ಯವಸ್ಥೆ ಬೇಡ. ನಾಳೆನೆ ಜಿಲ್ಲಾಡಳಿತ ಇದರಿಂದ, ನಮ್ಮ ಪಂಚಾಯತಿ, ನಮ್ಮ ಇ ಒ, ತಹಸೀಲ್ದಾರ್ ಎಲ್ಲರೂ ಇದ್ದಾರೆ. ನಾನು ಡಿ ಸಿ ಅವ್ರಿಗೂ ಮಾತಾಡ್ತೀನಿ. ಎಲ್ಲಿವರೆಗೂ ಇದು ಇತ್ಯರ್ಥ ಆಗಲ್ವೋ ಅಲ್ಲಿವರೆಗೂ ಹೆಣ್ಮಕ್ಳಿಗೆ ಗೌರವದಿಂದ ಸ್ನಾನ ಮಾಡಿಕೊಡುವಂಥ ವ್ಯವಸ್ಥೆಯನ್ನ ನೀವೆಲ್ಲ ಮಾಡ್ಕೊಡ್ಬೇಕು. ಅಧಿಕಾರದಿಂದ, ಸರ್ಕಾರದಿಂದ ನೀವು ಮಾಡ್ಕೊಡ್ಬೇಕು, ಮಾಡ್ಕೊಡ್ತಾರೆ. ಎರಡನೇದು, ಲೈಟ್ಗಳಿಲ್ಲ. ನಾಳೆನೆ ಲೈಟ್ಗಳು ಹಾಕ್ಬೇಕು.
ಇದೆ.
ಜನ ಜನರ ಮಾತು ಒಪ್ಕೋಬೇಕಾ, ನಿಮ್ಮ ಮಾತು ಒಪ್ಕೋಬೇಕಾ?
ಇಲ್ಲ ಇಲ್ಲ.
ನಾನು ಊರಿಗೆ ಬಂದಿದ್ದೀನಿ ತಾನೆ.
ಹೌದು.
ಊರ್ನವ್ರ ಸತ್ಯನ, ನೀವು ಸತ್ಯನಾ?
ಸರಿ.
ಹೇಳುವ. ಆಯ್ತಾ, ಹಾಕ್ರಪ್ಪ. ಯಾಕಂದ್ರೆ ಕಾಡ್ ಕೂತ್ಕೊಳ್ಳವ.
ನ್ಯಾಯಾಲಯದಲ್ಲಿದ್ದಂಥ ಸಂದರ್ಭದಲ್ಲಿ ತಾವು ಯಾವ ರೀತಿಯಾಗಿ ಒಂದು ಹಟ್ಟಿಗೆ ನ್ಯಾಯ ಒದಗಿಸಲಿಕ್ಕೆ ಸಾಧ್ಯ ಅಂತ ಬಂದಿದ್ದೀರಾ ಅಂತ ನಮ್ಮ.
ಮೂಲಭೂತ ಸೌಕರ್ಯನ ಯಾರು ಬಿಟ್ ಇಲ್ಲ ಅಂತ ಹೇಳಕ್ ಸಾಧ್ಯ ಇಲ್ಲ. ಯಾವುದೇ ನೀವು ನ್ಯಾಯಾಲಯದಲ್ಲಿದ್ರು ಕುಡಿಯೋ ನೀರು, ಶೌಚಾಲಯ, ಊಟ ಇವಕ್ಕೆ ಯಾರೂನು ಇಲ್ಲ ಅಂತ ಹೇಳಂಗೇ ಇಲ್ಲ. ಅರ್ಥ ಆಯ್ತಾ? ಸೊ ಆ ನ್ಯಾಯಾಲಯದಲ್ಲಿ ಯಾವಾಗ ಅದು ನ್ಯಾಯ ಬರುತ್ತಾ ಬರ್ಲಿ, ಅಲ್ಲಿವರೆಗೂ ಅವ್ರು ಅನುಭವಿಸ್ಬೇಕು ಅಂತೇನಿಲ್ಲ. ತಾಯಿ ಹೆಣ್ಣು ಮಗಳು ಬೆತ್ತಲೆ ಅಲ್ಲಿ ಸ್ನಾನ ಮಾಡ್ಬೇಕಂತ ಏನಿಲ್ಲ ಅಲ್ಲ? ಆ ಥರ ಎಲ್ಲ ಅವಕಾಶ ಇದೆಯಾ? ಇಲ್ಲ ಅಲ್ಲ. ಸೆರಗ್ ಕಟ್ಕೊಂಡು ಸ್ನಾನ ಮಾಡುವಂತ ಅವ ಅವ- ಅವಕಾಶ ಅವಶ್ಯಕತೆ ಕರ್ನಾಟಕದ ನೆಲದ ಮೇಲೆ ಇರ್ಕೂಡ್ದು, ಇರೋದು ಇಲ್ಲ. ಮತ್ತೆ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಆ ನಾವು ನೋಡಿದಾಗ ನಾವು ಬರ್ದೇ ಇದ್ರೆ ಹೇಗೆ? ಸರ್ಕಾರಕ್ಕೂ ಇದು ಹೋಗ್ರಿಯಪ್ಪ, ಹೋಗಿ. ಹಾ, ನೀವು ನೂರ್ ಸಲ ಸುತ್ತಾಡಿಸಿದ್ರೆ ಯಾರು ಬರ್ತಾರೆ? ಹಳ್ಳಿ ದೊಡ್ಡ ತಹಶೀಲ್ದಾರ್ ಬರ್ತಾರೆ. ನೀವು ಫಸ್ಟ್ ಹೆಲ್ತ್ ಕ್ಯಾಂಪ್ ಮಾಡಿ ನನ್ಗೆ ರಿಪೋರ್ಟ್ ಮಾಡ್ರಿ ನೀವು. ಅವೆಲ್ಲ ನನಗ್ ಬೇಡ. ಸ್ಕೂಲಲ್ಲಿ ಶೌಚಾಲಯ ಇನ್ನೆಷ್ಟು ದಿನ ಕಂಪ್ಲೀಟ್ ಮಾಡ್ತೀರಾ, ಅದು ಮಾತ್ರ ಬೇಕು ನನಗೆ. ನರೇಗಾ ಯೋಜನೆ.
ಅಲ್ಲೇ ಕೆಲಸ ಮಾಡಿದ್ರು, ಪೇಮೆಂಟ್ ತೊಗೊಂಡ್ರು, ಅವ್ರು ಮಾಡ್ರಿ ಅಂತ ಹೇಳ್ತಿದ್ರು.
ಇವಾಗ ನಿಮ್ ಮಗಳಿದ್ದಾಳೆ, ನಿಮ್ ಮಗಳಿದ್ದಾಳೆ, ಏನ್ ಮಾಡ್ತೀರಾ? ನಿಮ್ ಮಗಳಿದ್ದಾಳೆ, ಏನ್ ಮಾಡ್ತೀರಾ? ಮಾಡ್ಬಿಟ್ಟು ನನಗೆ ವರದಿ ಮಾಡ್ಬೇಕು. ಏ, ಇದು ಒಂದ್ ನಿಮಿಷ ಕಿರಣ್, ಇದನ್ನ ಫಾಲೋ ಅಪ್ ಮಾಡ್ಬೇಕು ನೀನು.
ಮೇಡಮ್ ಅವರೇ.
ಮನೆ ಪರಿಸ್ಥಿತಿ
ಮುಂದೆ ಮುಂದೆ
ಡೈಲಿ ಮೂರ್ ಕಿಲೋಮೀಟರ್ ನಡಿಬೇಕು ಮಕ್ಕಳು.
ಈಗ ನಾವು ಹದಿನಾಲ್ಕು ವರ್ಷದಿಂದ ಯಜ್ ಮಾಡ್ತಾ ಇದ್ದೀವಿ.
ಸ್ನಾನ ಮಾಡ್ಕೊಳ್ಳಿ ಅಂದ್ರೆ ಸುತ್ತು ಕಾಣ್ತಾರೆ, ನಾವ್ ಹೆಂಗ್ ಮಾಡ್ಕಮನ ಅಂತ ಅಳ್ತಾವ್ರೆ. ವಾರ ದಿವಸದಿಂದ ಹೇಳ್ತಿದೀವಿ. ಇವತ್ ಬೆಳಗ್ಗೆನೂ ಇದೇ ವಾದ ನನ್ನ ಹತ್ರ ಅವ್ರು. ನಾವ್ ಸ್ನಾನ ಮಾಡಲ್ಲ, ಸುತ್ತು ಕಾಣ್ತಾರೆ ಅಂತ. ಇಲ್ಲ, ಅಡ್ಡ ಕಟ್ಕೋಬೇಕು ಏನಾದ್ರು. ಎಷ್ಟೊತ್ತು ಹಿಡ್ಕೊಳ್ತೀಯ ಸ್ನಾನ? ಒಬ್ರು ಹಾಕಿದಂಗೆ ಒಬ್ರು ಸ್ನಾನ ಮಾಡುವಾಗ ಒಬ್ರು ಹಿಡ್ಕೊಂಡು ಒಬ್ರು ನಿಂತ್ಕೊಂಡು ಅಡ್ಕೆ ಕಟ್ಟಕ್ಕೂ ಜಾಸ್ತಿ ಹಿಂಸೆ ಮೇಡಮ್. ಏನ್ ಮಾಡಕ್ಕೂ ಬಿಡ್ತಿಲ್ಲ. ನಮ್ಗೆ ಮನೆ ವ್ಯವಸ್ಥೆ ಇಲ್ಲ. ಅವ್ರ ಮೆಚೂರ್ ಟೈಮಲ್ಲಿ ಹೊರಗಡೆ ಕೂರ್ಸಕ್ಕೂ ಮಳೆ ಬರುತ್ತೆ, ವಾಶ್ರೂಮ್ಗೆ ಹೊರಗಡೆ ಹೋಗ್ಬೇಕು. ಹೊರಗಡೆ ಹೋದ್ರೆ ಗಲಾಟೆ.
ಕೇಳಿದ್ರಲ್ಲ, ಪಾವಗಡ ತಾಲೂಕಿನ ಮುಗುದಾಳ ಬೆಟ್ಟ ಗ್ರಾಮದ ಗೊಲ್ಲರ ಹಟ್ಟಿಯ ಮಹಿಳೆಯರ ಗೋಳು. ಇವರ ಗೋಳನ್ನು ಕೇಳಲು ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವರೇ ಆಗಮಿಸಬೇಕಾಗಿತ್ತು. ಅವರು ಹೇಳುವ ಪ್ರಕಾರ ಸಂವಿಧಾನದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಯಾವುದೇ ಅಡ್ಡಿ ಇಲ್ಲ. ಈ ಒಂದು ಸ್ಥಳ ನ್ಯಾಯಾಲಯದಲ್ಲಿದ್ದರೂ ಸಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬಹುದು ಎಂದು ತಿಳಿಸಿದ್ದಾರೆ. ಆದರೆ ಇಲ್ಲಿಯವರೆಗೆ ಕನಿಷ್ಠ ಪಕ್ಷ ಶೌಚಾಲಯಗಳನ್ನು ನಿರ್ಮಿಸಿಕೊಡಲು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಯಾಕೆ ಸಾಧ್ಯವಾಗಿಲ್ಲ ಎಂಬುದೇ ಈಗ ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ಈ ಒಂದು ಸಮಯದಲ್ಲಿ ತಹಶೀಲ್ದಾರ್ ಡಿ ಎನ್ ವರದರಾಜು, ಇ ಒ ಜಾನಕಿರಾಮ್ ಮತ್ತು ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಮಂಜುನಾಥ್ ಮತ್ತು ತಾಲೂಕು ರೈತ ಸಂಘದ ಅಧ್ಯಕ್ಷರಾದಂಥ ಪೂಜಾರಪ್ಪ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.